ನಾಳೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ಒನ್ ಡೇ ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆ. ಶಿವಮೊಗ್ಗದ ಕ್ರಿಕೆಟ್ ಅಭಿಮಾನಿಗಳು ಏನು ಹೇಳ್ತಾರೆ ಕಿರಣ, ಏನು ಹೇಳ್ತೀರಾ ಈ ಕ್ರಿಕೆಟ್ ಮ್ಯಾಚ್ ಬಗ್ಗೆ?
ಆ್ಯಸ್ ಎ ಇಂಡಿಯನ್, ಈ ಸಲ ಇಂಡಿಯನ್ ಮ್ಯಾಚ್ ವಿನ್ ಆಗಲಿ ಅಂತ ಹೇಳ್ತೀವಿ. ವಿರಾಟ್ ಕೊಹ್ಲಿ 100+ ರನ್ ಹೊಡೀಲಿ ಅಂತ ಹೇಳ್ತೀನಿ. And all the best India.
ನೀವೇನು ಹೇಳ್ತೀರಿ?
ಫಸ್ಟ್ ಆಫ್ ಆಲ್ ಇಂಡಿಯಾಗೆ ಆಲ್ the best. ಈ ಸತಿ ವಿರಾಟ್ ಕೊಹ್ಲಿ 100+ ರನ್ ಕೊಡಲಿ ಮತ್ತು ಇಂಡಿಯಾಗೆ all the best for this match.
Bharat Pakistan cricket match ಬಗ್ಗೆ ಏನು ಹೇಳ್ತೀರಿ?
ನಮಗೆ ತುಂಬ ಖುಷಿ ಐತೆ. ಪಾಕಿಸ್ತಾನ ಅಂದರೆ ಇದೇ ಒಂಥರ ಜೋಶ್ ಬರುತ್ತೆ. ವಿರಾಟ್ ಕೊಹ್ಲಿಯವರು ಈ ಸರಿ ಸೆಂಚುರಿ ಹೊಡಿಬೇಕು. ಅಕ್ಷರ್ ಪಟೇಲು ಹ್ಯಾಟ್ರಿಕ್ ಬರೋದು ಮಿಸ್ ಆಗಿದೆ. ಗಿಲ್ಲು ಈ ಈ ಮುಂದಿನ ಗಿಲ್ ಚೆನ್ನಾಗಿ ಆಡಬೇಕು. ಸೆಂಚುರಿ ಹೊಡಿತಾರೆ ಹೋದ ಮ್ಯಾಚು, ಈ ಸರಿ ಹೊಡಿತಾರೆ. ಇಷ್ಟೇ.
ನೀವೇನು ಹೇಳ್ತೀರಿ?
ಸರ್, ಇಂಡಿಯಾ ಗೆಲ್ಲಬೇಕಂದ್ರೆ first India will win the toss, they can choose to bowl. Chasing master is Virat Kohli. Virat Kohli hit the game, India is will in the game.
ಎಲ್ಲ ಫಾರ್ಮಲ್ ಇದ್ದಾರಾ ಕ್ರಿಕೆಟಲ್ಲಿ?
ನಾನು ಕ್ರಿಕೆಟ್ ನೋಡಲ್ಲ, ಆದರೂ ಇಂಡಿಯಾ ಗೆಲ್ಲಿ ಅಂತ ವಿಶ್ ಕೊಡ್ತೀನಿ ಅಷ್ಟೇ, ಮತ್ತೇನಿಲ್ಲ.
ನೀವೇನು ಹೇಳ್ತೀರಾ?
ಇಂಡಿಯಾ ಗೆಲ್ಲಿ ಅಂತ ಹೇಳ್ತೀವಿ. All the best India.
ನಮಗೆ ಇಂಡಿಯಾ ಪಾಕಿಸ್ತಾನ ಅಂದ್ರೇ ಮ್ಯಾಚ್ ಅಂದ್ರೇ ಒಂದು ಹಬ್ಬದ ಥರ, ಹಬ್ಬ ಥರನೇ ಮಾಡ್ತಾರೆ ಎಲ್ಲರೂ. ನಮಗೆ ವಿರಾಟ್ ಕೊಹ್ಲಿ, ನಾನು ವಿರಾಟ್ ಕೊಹ್ಲಿ ದೊಡ್ಡ ಅಭಿಮಾನಿ. ವಿರಾಟ್ ಕೊಹ್ಲಿ ಏನೋ ವಿರಾಟ್ ಕೊಹ್ಲಿ ಇದ್ದಾರೆ ಅಂತ ಒಂದು ನಂಬಿಕೆ ಮೇಲೆ ನಾನು ವಿರಾಟ್ ಕೊಹ್ಲಿ ಇರೋದಕ್ಕೆ ಕ್ರಿಕೆಟ್ ನೋಡ್ತಿರೋದು ಅಂತ ಹೇಳಿ.
ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ಅಂದರೆ ವಿರಾಟ್ ಕೊಹ್ಲಿ ತುಂಬ ಚೆನ್ನಾಗಿರುತ್ತೆ. ರೋಕೋ ಇಬ್ಬರು ಚೆನ್ನಾಗಿ ಆಡ್ತಾರೆ ಕ್ರಿಕೆಟು, ಮತ್ತು ಓಪನಿಂಗ್ ಮ್ಯಾಚ್ ಚೆನ್ನಾಗಿ ಆಡ್ತಾರೆ. ಗಿಲ್ಲು ಫಾರ್ಮಲ್ಲಿದ್ದಾನೆ, ಮತ್ತು KL Rahul ನಮ್ಮ ಬಾಸ್ ಅವರು ಆಡ್ತಾರೆ, ಮತ್ತು ವಿರಾಟ್ ಕೊಹ್ಲಿನೂ ಆಡ್ತಾರೆ ಅಂತ ಇಷ್ಟಪಡ್ತೀನಿ. ಜೈ ಇಂಡಿಯಾ, ಜೈ ಕರ್ನಾಟಕ. ಮತ್ತು
ಜೋರಾಗಿ ಎಲ್ಲರೂ ಒಂದ್ಸಲ ಆಲ್ the best ಹೇಳ್ಬೋದಾ? ಇದು ಶಿವಮೊಗ್ಗದ ಕ್ರಿಕೆಟ್ ಪ್ರೇಮಿಗಳ ಜೋಶ್. ಶಿವಮೊಗ್ಗದಿಂದ ಕ್ಯಾಮ್ರಾ ಪರ್ಸನ್ ಅತಿಥಿ ರಾಜೇಶ್ ಕಾಮತ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.